ಬರೀ ಪೊಳ್ಳು ಭರವಸೆ, ಸುಳ್ಳು ಭರವಸೆ. ಹೀಗಾಗಿ ಅವರು ಬರೀ ಶ್ರೀಮಂತರ, ಯಾರು ಉದ್ಯೋಗಪತಿಗಳ ಒಂದು ಪ್ರತಿನಿಧಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಹೀಗಾಗಿ ಇವತ್ತು ಬಿಜೆಪಿಗೆ ಸೋಲಿಸಲೇಬೇಕಾಗಿದೆ. ಸಂವಿಧಾನ ಬಾಹಿರವಾದಂತಹ ಕೃತ್ಯಗಳು ಮಾಡಿದ್ದಾರೆ. ಸಂವಿಧಾನ ಉಳಿಸಬೇಕು, ಪ್ರಜಾಪ್ರಭುತ್ವ ಉಳಿಸಬೇಕು, ಮತ್ತೆ ಇವತ್ತು ಜನಪರ ಆಡಳಿತ ಕೊಡಬೇಕು ಅಂತ ಹೇಳಿದ್ರೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ 28 ಕ್ಷೇತ್ರಗಳಲ್ಲಿ ಅವರಿಗೆ ಗೆಲ್ಲಿಸಬೇಕಾಗಿದೆ. ಆತ್ಮೀಯ ಬಂಧುಗಳೇ, ಬೀದರ್ ಲೋಕಸಭಾ ಕ್ಷೇತ್ರ, ಈ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ಸಿದ್ದರಾಮಯ್ಯಜಿಯವರು ಎಲ್ಲರೂ ಸೇರಿ ಒಬ್ಬ ಯುವಕನಿಗೆ, ಯುವ ಶಕ್ತಿ ಅಂತ ಹೇಳಿದ್ರೆ ಅಣುಶಕ್ತಿ ಇದ್ದಾಗೆ, ಅವರೊಂದು ಹೊಸ ಚಿಂತನೆ ಇರ್ತದೆ, ಆಲೋಚನೆ ಇರ್ತದೆ, ದೂರದರ್ಶಿತ್ವ ಇರ್ತದೆ. ಹೀಗಾಗಿ ಯುವಕರಿಗೆ ಇವತ್ತು ಮುಂದೆ ತರಬೇಕು ಅನ್ನುವಂತಹ ದೃಷ್ಟಿಯಿಂದ ಸಾಗರ್ ಖಂಡ್ರೆಗೆ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಚುನಾವಣಾ ಕಣದಲ್ಲಿ ನಿಲ್ಲಿಸಿದ್ದಾರೆ. ಸಾಗರ್ ಖಂಡ್ರೆ ಒಬ್ಬ ಕಾನೂನು ಪದವೀಧರ, ಕೋವಿಡ್ ಸಮಯದಲ್ಲಿ ಹಾಗೂ ಇವತ್ತು ಎನ್ಎಸ್ಯುಐ ಜನರಲ್ ಸೆಕ್ರೆಟರಿ ಆಗಿ, ಯುವಕ ಮುಖಂಡನಾಗಿ ಪಕ್ಷ ಸಂಘಟನೆ ಮಾಡಿ ಜನಸೇವೆ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದ ರಾಜಕೀಯದಲ್ಲಿ ಧುಮುಕಿದ್ದಾಗಿದೆ. ಹೀಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಸಾಗರ್ ಖಂಡ್ರೆ ಜೊತೆಯಲ್ಲಿ ಇರಬೇಕು ಅನ್ನುವಂತ.